ಮಾಡೋ ಉದ್ದೇಶ ಏನು ಅಂದರೆ, ಮೊನ್ನೆ ನಾವು ಏನು ಹಿಂದೆ ಈ ಜೋಳ ಬಿಳಿ ಸುಳಿ ರೋಗಕ್ಕೆ ಏನು ನಾವು ಅರ್ಕೋಡ್ ತಾಲೂಕಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ರೈತರೋಗಿ ಏನು ಜಂಟಿ ಕೃಷಿ ನಿರ್ದೇಶಕರ ಕಚೇರಿ ಹಾಸನದಲ್ಲಿ ಒಂದು ಸ್ಟ್ರೈಕ್ ಮಾಡಿ ಒಂದು ಮನವಿ ಕೊಟ್ಟಿದ್ದು, ಅದಕ್ಕೆ ಇವತ್ತು DC ನಮ್ಮ ಜಿಲ್ಲಾಧಿಕಾರಿಗಳ ನೇತೃತ್ವದಲ್ಲಿ ಒಂದು ತನಿಖೆ ಮಾಡಿ ಏನೇನು ಬೆಳೆ ಹೋಗಿದೆ ಯಾವ ಎಲ್ಲ ತಾಲೂಕುಗಳಲ್ಲಿ ಸಮೀಕ್ಷೆ ಮಾಡಬೇಕು ಅಂತೇಳಿ ಮೊನ್ನೆ ನಮ್ಮ ತಹಸೀಲ್ದಾರರು ಒಂದು ಮೀಟಿಂಗ್ ಕರೆದಿದ್ರು. ರೈತರು, ಕೃಷಿ ಇಲಾಖೆ ಎಲ್ಲರನ್ನೂ ಜಿಲ್ಲಾಧಿಕಾರಿಗಳ ನಿರ್ದೇಶನದ ಮೇರೆಗೆ 25ನೇ ತಾರೀಕು ನಮ್ಮ ತಹಸೀಲ್ದಾರ್ ನೇತೃತ್ವದಲ್ಲಿ ಒಂದು ಸಮಿತಿ ರಚನೆ ಆಗಿದೆ. ಎಲ್ಲ ಹೋಬಳಿಗಳು, ಅರಕಲಗೂಡು ತಾಲೂಕು ಎಲ್ಲ ಹೋಬಳಿಗಳಿಗೂ ಒಂದು ಸಮಿತಿಯನ್ನು ನಮ್ಮ ಸಹಾಯಕ ಕೃಷಿ ನಿರ್ದೇಶಕರು ಕವಿತಾ ಮೇಡಮ್ ಅವರು ಒಂದು ಕಮಿಟಿ ನಾವು ಇದು ಮಾಡಿ ಎಲ್ಲ ಕಸಬಾ ಹೋಬಳಿ, ದೊಡ್ಡಮಗ್ಗೆ, ರಾಮನಾಥಪುರ, ಮಲ್ಲಿಪಟ್ಟಣ ಮತ್ತು ಕೊಣ್ಣೂರು ಎಲ್ಲ ಹೋಬಳಿಗೂ ಕಂದಾಯ ಇಲಾಖೆಯವರು, ಕೃಷಿ ಇಲಾಖೆ ಅಧಿಕಾರಿಗಳು ಮತ್ತು ತೋಟಗಾರಿಕೆ ಅಧಿಕಾರಿಗಳ ತಂಡಗಳನ್ನು ರಚನೆ ಮಾಡಿ ಹೋಬಳಿವಾರು ಬಿಡುಗಡೆ ಮಾಡಿದ್ದಾರೆ. ಅದೇ ರೀತಿ ಇವತ್ತು ನಾವೇನು ಅಂದರೆ ರೈತರು ಇವತ್ತು ನೇರವಾಗಿ, ಏಕೆಂದರೆ GPR ಇವತ್ತು ಏನು ಮಾಡಬೇಕು ಅದು ಮಾಡಿಲ್ಲ, ಅದರಿಂದ ನೇರವಾಗಿ ರೈತರಿಗೆ ತಲುಪಬೇಕು ಈ ಪರಿಹಾರ ಅಂತ ಹೇಳಿ ಈ ಏನು ಕಮಿಟಿ ಮಾಡಿದ್ದಾರೆ, ಈ ಕಂದಾಯ ಇಲಾಖೆ, ಕೃಷಿ ಇಲಾಖೆ ಮತ್ತು ತೋಟಗಾರಿಕೆ ಜಂಟಿ ಸರ್ವೆ ಮುಖಾಂತರ ರೈತರು, ನಮ್ಮ ರೈತ ಪ್ರತಿನಿಧಿಗಳು ಇರ್ತಾರೆ. ಅದರಲ್ಲಿ ಆ ಹೋಬಳಿವಾರು ನಾವೇ ಒಬ್ಬೊಬ್ಬ ಎರಡೆರಡು ಜನನ ಲಿಸ್ಟ್ ಕೊಟ್ಟಿದ್ದೀವಿ ಆ ಎಲ್ಲ ಹೋಬಳಿಗಳಿಗೂ. ಅದು ಅವ್ರ ಜೊತೆ ಇವತ್ತು ಏನು ರೈತರದ್ದು ಜೋಳ ಹೋಗಿದೆ, ಆ ಜೋಳದ ಹೊಲಕ್ಕೆ ಹೋಗಿ GPR ಮಾಡಬೇಕು. ಪ್ರತಿಯೊಬ್ಬ ರೈತರಲ್ಲೂ ನಾವು ಮನವಿ ಮಾಡ್ತಾಯಿದ್ದೀವಿ. ಯಾಕೆಂದರೆ ಅವತ್ತು ಸಹಕಾರ ಕೊಟ್ಟಿದ್ರಿ, ಅಪಾರ ಜನಸಂಖ್ಯೆಯಲ್ಲಿ ಒಂದು 300-350 ಜನ ನಾವು ಹಾಸನಕ್ಕೆ ಹೋಗಿ ಬೃಹತ್ ಪ್ರತಿಭಟನೆಯನ್ನು ಮಾಡಿದ್ವಿ. ಅದ್ರ ಉಪಯೋಗವನ್ನು ನಾವು ಈಗ ಪಡ್ಕೋಬೇಕು. ಇವತ್ತು ನಾವು ಮೈ ಮರೆತರೆ ಆ ಉಪಯೋಗ ಬೇರೆ ಯಾರಿಗೋ ಹೋಗುತ್ತೆ, ಇಲ್ಲ ನಾವು ಮಾಡಿದ ಹೋರಾಟಕ್ಕೆ ಪ್ರತಿಫಲ ಸಿಗಲ್ಲ. ದಯಮಾಡಿ ರೈತರಲ್ಲಿ ಮನವಿ ಮಾಡ್ತಾಯಿದ್ದೀವಿ. ಇವತ್ತಿಂದಲೇ ಸ್ಟಾರ್ಟ್ ಆಗಿದೆ. ಇವತ್ತು 28ನೇ ತಾರೀಕು ಇವತ್ತು ಕೃಷಿ ಇಲಾಖೆ ಎಲ್ಲ ಇಲಾಖೆಯಿಂದ ಇವತ್ತು ಸರ್ವೆ ಸ್ಟಾರ್ಟ್ ಆಗಿದೆ. ದಯಮಾಡಿ ರೈತರಲ್ಲಿ ಮನವಿ ಮಾಡ್ತಾಯಿದ್ದೀವಿ, ನಿಮ್ಮ ಒಂದು ಆಧಾರ್ ಕಾರ್ಡು ಮತ್ತು ಒಂದು ಪಾಣಿ ಇವೆರಡನ್ನೂ ತಗೊಂಡು ಆ ನಿಮ್ಮ ಯಾವ ಹೊಲ ಹೋಗಿದೆ, ಯಾಕೆಂದರೆ ಹೋಗಿರೋ ಹೊಲಕ್ಕೆ ಹೋಗಿ ತೋರಿಸಿ ನಿಮ್ಮದು ಸರ್ವೆ ಇದು ಅದು ಪಾಣಿಲಿರ್ಬೇಕು, ಆ ಹೊಲ ನಿಮ್ಮ ಹೆಸರಲ್ಲೇ ಇರಬೇಕು. ಹೆಸರಲ್ಲಿ ಇಲ್ಲದೆ ಹೋದವಕ್ಕೆ ಯಾಕಂದರೆ ದುಡ್ಡು ಬರಲ್ಲ, ಯಾವ ಅಕೌಂಟಿಗೆ ಹೋಗುತ್ತೆ ಅನ್ನೋದು ಗೊತ್ತಾಗಲ್ಲ. ದಯಮಾಡಿ ರೈತರು ಒಂದನ್ನು ಬಿಡ್ದಂಗೆ ನಿಮ್ದು ಏನು ಹೋಗಿದೆ, ಈ ಅಧಿಕಾರಿಗಳ ತಂಡ ಬರುತ್ತೆ, ನಮ್ಮ ರೈತರು ಇರ್ತಾರೆ ಅದ್ರ ಜೊತೆ. ದಯಮಾಡಿ ಬೇಗ ನಾವು 3ನೇ ತಾರೀಕು, ಇವತ್ತು 3ನೇ ತಾರೀಕು ಒಳಗೆ ವರದಿ ಕೊಡಬೇಕು ಅಂತ ಹೇಳ್ಬಿಟ್ಟು ನಮ್ಮ ಕವಿತಾ ಮೇಡಮ್ ಅವರು DC ಅವರು ಆರ್ಡರ್ ಮಾಡಿದ್ದಾರೆ ಅಂತ ಹೇಳಿ ನಮ್ಮ ತಾಲೂಕು ತಹಸೀಲ್ದಾರರ ಮುಖಾಂತರ ಇದನ್ನು ನಾವು ಕರೆದಿದ್ದು ಎಲ್ಲ ಮೀಟಿಂಗ್ ಮೊನ್ನೆ ಹೋಗಿದ್ದು ನಾವು ಮನವಿ ಮಾಡ್ತಾ ಇದ್ದೀವಿ ರೈತರಲ್ಲಿ. ಮತ್ತೊಮ್ಮೆ ಇದು ಉಪಯೋಗವನ್ನು ನಮ್ಮ ತಾಲೂಕಿನ ಎಲ್ಲ ರೈತರು ಪಡ್ಕೋಬೇಕು. ಅವರು ಇವರು ಅನ್ನೋದೇನಿಲ್ಲ, ಅಲ್ಲಿ ಸ್ಟ್ರೈಕಿಗೆ ಬಂದಿರೋರು ಇರ್ಬೋದು, ಬರದಲೇ ಇರ್ಬೋದು. ಮುಂದಿನ ದಿನಗಳಲ್ಲಿ ಈ ರೈತ ಸಂಘ ಏನು ಮಾಡ್ತದೆ ಅನ್ನೋದನ್ನು ಮನಗಾಣಬೇಕು ನೀವು. ನಾವು ಸದಾ ನಿಮ್ಮ ಸೇವೆಗೆ ಇರ್ತೀವಿ. ಈ ಉಪಯೋಗವನ್ನು, ಯಾಕಂದರೆ ಇವತ್ತು ಪರಿಹಾರವನ್ನು ಬೀಜದ ಕಂಪ್ನಿಗಳು ಕೊಡ್ತದೋ ಇಲ್ಲ ಇಲಾಖೆ ಕೊಡ್ತದೋ ಇಲ್ಲ ಸರ್ಕಾರ ಕೊಡ್ತದೋ ಗೊತ್ತಿಲ್ಲ, GPR ಮಾಡಬೇಕು ಅಂತ ಹೇಳ್ಬಿಟ್ಟು ನಮ್ಮ DC ಅವ್ರ ನೇತೃತ್ವದಲ್ಲಿ ಒಂದು ತಂಡ ರಚನೆ ಮಾಡಿ ಇವತ್ತು ನಮ್ಮ ಕೃಷಿ ಇಲಾಖೆಯಿಂದ ಒಂದು ನಮ್ಮ ತಹಶೀಲ್ದಾರರು ಒಂದು ಒಂದು ಎಲ್ಲರಿಗೂ ಒಂದು ಒಳ್ಳೆ ಉಪಯೋಗ ಆಗಬೇಕು. ರೈತರು ಯಾರು ರೈತರು ನೊಂದಬಾರ್ದು, ಆತ್ಮಹತ್ಯೆ ದಾರಿ ಹಿಡಿಬಾರ್ದು, ಅವರಿಗೆ ಪರಿಹಾರ ಸಿಗಬೇಕು ಅಂತೇಳಿ ಒಂದು ತಂಡ ರಚನೆ ಮಾಡಿಬಿಟ್ಟಿದ್ದಾರೆ. ದಯಮಾಡಿ ಮತ್ತೊಮ್ಮೆ ರೈತರಲ್ಲಿ ಮನವಿ ಮಾಡಿ ಹೇಳ್ತಾ ಇದ್ದೀನಿ, ನೀವು ಅಧಿಕಾರಿಗಳ ಜೊತೆ ಯಾವ್ಯಾವ ಎಲ್ಲೇ ಇರಲಿ ನೀವು ಕರ್ಕೋಗಿ, ಟೈಮ್ ಇರುತ್ತೆ 3ನೇ ತಾರೀಕು ಒಳಗೆ ನೀವು ಯಾರೇ ಇರ್ಬೋದು ಅಲ್ಲಿಗೆ ನಾವು ಈಗ ವಿಡಿಯೋನ ಹಾಕ್ತೀವಿ, ವಿಡಿಯೋ ಜೊತೆಗೆ ಇದು ಲಿಸ್ಟು ಕೊಡ್ತೀವಿ. ಅಧಿಕಾರಿಗಳ ಜೊತೆ ನಮ್ಮ ರೈತ ಸಂಘದವರು ಇರ್ತಾರೆ, ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ ನಿಮ್ದು ಎಲ್ಲೇ ಇರಲಿ ಅಧಿಕಾರಿಗಳು ಬರ್ತಾರೆ, GPR ಮಾಡ್ತಾರೆ. GPR ಜೊತೆಗೆ ದಯಮಾಡಿ ನಿಮ್ಮ ಆಧಾರ್ ಕಾರ್ಡು ಆಮೇಲೆ ಒಂದು ಪಾಣಿ ಕೊಡಬೇಕು ಅವ್ರ ಜೊತೆ. ಕೊಟ್ಟರೆ ಅವರು ನಿಮ್ಮ GPR ಮಾಡ್ಕೊತಾರೆ, ಫೋಟೋ ಇರುತ್ತೆ, ನಿಮ್ಮ ಅಕೌಂಟಿಗೆ ದುಡ್ಡು ಬರುತ್ತೆ. ಪರಿಹಾರದ್ದು ಏನು ಅಂತ ಸರ್ಕಾರ ಲೆಕ್ಕ ಹಾಕಿ ಯಾರು ಕೊಡಬೇಕು ಅನ್ನೋದನ್ನು ಮಾಡ್ತಾರೆ. ದಯಮಾಡಿ ಮತ್ತೊಮ್ಮೆ ರೈತರಲ್ಲಿ ಮನವಿ ಮಾಡ್ತಾಯಿದ್ದೀನಿ, ಅರಕಲಗೂಡು ತಾಲೂಕಿನ ರೈತರು ಇದನ್ನು ಉಪಯೋಗ ಪಡ್ಕೋಬೇಕು. ಯಾಕಂದ್ರೆ ನಮ್ಮ ಜೊತೆ ಸಹಕಾರ ಮಾಡಿದಿರಿ, ನಾವು ನಿಮ್ಮ ಜೊತೆ ಇರ್ತೀವಿ. ಇನ್ನೂ ಏನಾದರೂ ಮಿಸ್ ಆಗಿ ಏನಾದ್ರು ಇದ್ದರೂ ನಾವು ಮತ್ತೆ ಮಾಹಿತಿಯನ್ನು ಕೊಡ್ತಲೇ ಇರ್ತೀವಿ. ಯಾಕಂದ್ರೆ 3ನೇ ತಾರೀಕು ಒಳಗೆ ಇನ್ನೂ ಒಂದು ಮಾಹಿತಿ ಬೇಕಾದ್ರೆ ಕೊಡಬೇಕು ಅಂದ್ರೆ ಕೊಡ್ತೀವಿ. ಹೆಚ್ಚಿನ ಮಾಹಿತಿಗೆ ನಮ್ಮ ಅಧ್ಯಕ್ಷರು ಇರ್ತಾರೆ, ನಮ್ಮ ಹೊಂಬೇಗೌಡರ ಅಧ್ಯಕ್ಷರು, ಅವರನ್ನು ಕಾಂಟ್ಯಾಕ್ಟ್ ಮಾಡ್ಬೋದು, ಇಲ್ಲ ನನ್ನನ್ನಾರು ಕಾಂಟ್ಯಾಕ್ಟ್ ಮಾಡ್ಬೋದು, ಇಲ್ಲ ನಮ್ಮ ಪುಟ್ಟರಾಜ್ ಅವ್ರು ಕಾಂಟ್ಯಾಕ್ಟ್ ಮಾಡ್ಬೋದು, ಇಲ್ಲ ನಮ್ಮ ಜಿಲ್ಲಾ ಅಧ್ಯಕ್ಷರು ಇರ್ತಾರೆ ಜಗದೀಶ್ ಅಂತ, ಅವ್ರನ್ನಾರು ಕಾಂಟ್ಯಾಕ್ಟ್ ಮಾಡ್ಬೋದು, ಇಲ್ಲ ಹೋಬಳಿವಾರು ಎಲ್ಲ ಇರ್ತಾರೆ. ನಮ್ಮ ರೈತ ಪ್ರತಿನಿಧಿಗಳು ಎಲ್ಲರ ನಂಬರ್ನೂ ಕೃಷಿ ಇಲಾಖೆ ಕೊಟ್ಟಿದ್ದೀವಿ, ಅವ್ರ ಹತ್ರ ನಂಬರ್ ಇದೆ ಎಲ್ಲರೂ. ದಯಮಾಡಿ ಇದು ಉಪಯೋಗನ ಪಡ್ಕೋಬೇಕು ಅಂತೇಳಿ ನಾನು ರೈತರಲ್ಲಿ ಮನವಿ ಮಾಡ್ತೀನಿ. ನಮಸ್ಕಾರ.